ಗಣೇಶ ಮಂತ್ರವು ಒಬ್ಬರ ಪ್ರಯತ್ನದ ಪ್ರತಿಫಲವನ್ನು ನೀಡುವುದಲ್ಲದೆ ಒಬ್ಬರ ಪ್ರಗತಿಯನ್ನು ವೇಗಗೊಳಿಸುತ್ತದೆ ಮತ್ತು ಆತನು ಉತ್ತಮ ವ್ಯಕ್ತಿಯಾಗಲು ಸಹಾಯ ಮಾಡುತ್ತದೆ. ಗಣೇಶ ದೇವರು ಜ್ಞಾನ, ಗಮನ, ಸಂಪತ್ತು ಮತ್ತು ಶೈಕ್ಷಣಿಕ ಯಶಸ್ಸನ್ನು ನೀಡುವವನಾಗಿದ್ದಾನೆ. ಇದಲ್ಲದೆ ಅವನು ಬುದ್ಧಿವಂತಿಕೆ, ತೀಕ್ಷ್ಣವಾದ ಮನಸ್ಸು ಮತ್ತು ಅದೃಷ್ಟವನ್ನು ಸಹ ನೀಡುತ್ತಾನೆ. ಗಣೇಶ ಮಂತ್ರದ ಸಹಾಯದಿಂದ ಒಬ್ಬ ವ್ಯಕ್ತಿಯು ಸಮೃದ್ಧಿ, ಹಣ, ಸಂಪತ್ತು ಮತ್ತು ಸಂತೋಷವನ್ನು ಪಡೆಯಬಹುದು. ಗಣೇಶ ಮಂತ್ರದಿಂದ ಯಶಸ್ಸು, ಪಾಂಡಿತ್ಯ, ಮಾನಸಿಕ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಇನ್ನೂ ಹೆಚ್ಚಿನದನ್ನು ಸಾಧಿಸಬಹುದು. ಈ ಸಾಂಕ್ರಾಮಿಕ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಕೆಲಸವನ್ನು ಕಳೆದುಕೊಂಡಿದ್ದೀರಾ? ನಿಮ್ಮ ಕೆಲಸದಿಂದ ನೀವು ವಜಾಗೊಳಿಸಿದ್ದೀರಾ? ಕೆಲಸ ಹುಡುಕುತ್ತಿರುವಿರಾ? ವೃತ್ತಿಜೀವನದ ಯಶಸ್ವಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸುತ್ತಿರುವಿರಾ? ಯಾವುದೇ ಕೆಲಸ ಹುಡುಕಲು ಸಾಧ್ಯವಾಗುತ್ತಿಲ್ಲವೇ? ಸಹೋದ್ಯೋಗಿಗಳು ಅಥವಾ ನಿರ್ವಹಣೆಯೊಂದಿಗೆ ಸಮಸ್ಯೆಗಳನ್ನು ಎದುರಿಸುತ್ತಿರುವಿರಾ? ಚಿಂತಿಸಬೇಡಿ. ತ್ವರಿತವಾಗಿ ಕೆಲಸ ಹುಡುಕಲು ಅಥವಾ ಯಶಸ್ವಿ ವೃತ್ತಿಜೀವನವನ್ನು ಹೊಂದಲು ಈ ಗಣಪತಿ ಮಂತ್ರವನ್ನು ಪಠಿಸಿ. ವೃತ್ತಿ ಯಶಸ್ವಿಗೆ ಗಣಪತಿ ಮಂತ್ರ. ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಸ್ವಚ್ಛ ಮನಸ್ಸಿನಿಂದ ಪ್ರತಿದಿನ ಬೆಳಗ್ಗೆ ನೀವು ಮನೆಯಿಂದ ಹೊರಗಡೆ ಹೋಗುವ ಮುನ್ನ ಸ್ನಾನವನ್ನು ಮಾಡಿ ದೇವರ ಮುಂದೆ ಕುಳಿತು ಮೊದಲು ನಿಮ್ಮ ಕೋರಿಕೆಯನ್ನು ದೇವರಲ್ಲಿ ಹೇಳಿಕೊಂಡು ಗಣೇಶನ ಮೇಲೆ ನಂಬಿಕೆ ಇಟ್ಟು ಈ ಮಂತ್ರವನ್ನು 21 ದಿನ 108 ಬಾರಿ ಜಪಿಸಿದರೆ ನಿಮಗೆ ಖಂಡಿತವಾಗಿಯೂ ಕೆಲಸ ಸಿಗುವ ಸಾಧ್ಯತೆ ಇರುತ್ತದೆ. ಮಂತ್ರ ಹೀಗಿದೆ: ಓಂ ಗಂ ಗೌ ಗಣಪತ್ಯೇ ವಿಘ್ನ ವಿನಾಶಿನೇ ಸ್ವಾಹ. ಓಂ ಗಂ ಗೌ ಗಣಪತ್ಯೇ ವಿಘ್ನ ವಿನಾಶಿನೇ ಸ್ವಾಹ. ಓಂ ಗಂ ಗೌ ಗಣಪತ್ಯೇ ವಿಘ್ನ ವಿನಾಶಿನೇ ಸ್ವಾಹ. ಹೀಗೆ ಪಠಿಸಿ. ನಿಮ್ಮ ಎಲ್ಲ ಕೋರಿಕೆಗಳು ಈಡೇರಲಿ ಎಂದು ಗಣೇಶನಲ್ಲಿ ಪ್ರಾರ್ಥಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.